ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಸ್ನೇಹಿತರೆ, ಮೃತ ವ್ಯಕ್ತಿಯ ಪೂಜೆ ಮಾಡಬೇಕೇ ಅಥವಾ ಬೇಡವೇ ಎಂಬುದು ಒಂದು ಪ್ರಶ್ನೆ. ಈ ಪ್ರಶ್ನೆ ಸರಳವಾಗಿದ್ದರೂ ಅದರ ಉತ್ತರವು ಸ್ವಲ್ಪ ಸಂಕೀರ್ಣವಾಗಿದೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಮೃತ ವ್ಯಕ್ತಿಯನ್ನು ಪೂಜಿಸಬೇಕೇ ಬೇಡವೇ ಎಂಬುದನ್ನು ನಾವು ಇಂದಿನ ಈ ಕಥೆಯಲ್ಲಿ ತಿಳಿಯೋಣ. ಧರ್ಮವೆಂದರೆ ಕೇವಲ ಪೂಜೆ ಮಾಡುವುದು ಎಂದಲ್ಲ, ಅದು ಆತ್ಮವನ್ನು ಮುಕ್ತಗೊಳಿಸುವ ಮಾರ್ಗವಾಗಿದೆ. ಅದನ್ನು ನಮ್ಮ ವೇದಗಳು ಮತ್ತು ಪುರಾಣಗಳು ಸಾವಿರಾರು ವರ್ಷಗಳಿಂದ ತೋರಿಸುತ್ತಿವೆ. ಆದರೆ ಕಾಲ ಕಳೆದಂತೆ ಭಕ್ತಿ ಮತ್ತು ಮೂಢನಂಬಿಕೆಯ ನಡುವಿನ ಗಡಿ ಅಳಿಸಿ ಹೋಗಿದೆ. ಕೆಲವು ವಿಷಯಗಳನ್ನು ಭಾವನೆಗಳಿಂದ ಅಲ್ಲ, ಶಾಸ್ತ್ರಗಳಿಂದ ಅರ್ಥ ಮಾಡಿಕೊಳ್ಳಬೇಕು ಎಂಬುದನ್ನು ನಾವು ಮರೆತಿದ್ದೇವೆ. ಹಾಗಾಗಿ ಮೃತ ವ್ಯಕ್ತಿಯನ್ನು ಪೂಜಿಸಲೇಬೇಕೇ ಅಥವಾ ಬೇಡವೇ ಎಂಬುದನ್ನು ನಾವು ಒಂದು ಸಣ್ಣ ಕಥೆಯ ಮೂಲಕ ತಿಳಿದುಕೊಳ್ಳೋಣ. ಈ ಕಥೆಯಲ್ಲಿ ಒಂದು ಹಳ್ಳಿಯಲ್ಲಿ ನಡೆದ ಪ್ರೀತಿ, ಆತ್ಮ ಮತ್ತು ಒಂದು ಘಟನೆಯ ಬಗ್ಗೆ ತಿಳಿಯೋಣ. ಅದು ಇಡೀ ಗ್ರಾಮದ ಧರ್ಮದ ಅರಿವನ್ನು ನಡುಗಿಸಿತು. ಬನ್ನಿ ಪ್ರಾರಂಭಿಸೋಣ. ಒಂದು ಪವಿತ್ರ ಪ್ರದೇಶದಲ್ಲಿ ಶಿವಪುರ ಎಂಬ ಒಂದು ಸಣ್ಣ ಹಳ್ಳಿ ಇತ್ತು. ಹೊರಗಿನಿಂದ ಈ ಹಳ್ಳಿ ಚಿಕ್ಕದಾಗಿ ಕಂಡರೂ ಒಳಗಿನಿಂದ ಧರ್ಮ, ಸಂಪ್ರದಾಯ ಮತ್ತು ಸಂಸ್ಕೃತಿಯ ಆಳದಲ್ಲಿ ಮುಳುಗಿತ್ತು. ಇಲ್ಲಿ ಪ್ರತಿದಿನ ಬೆಳಿಗ್ಗೆ ದೇವಸ್ಥಾನದ ಗಂಟೆಗಳ ಧ್ವನಿಯಿಂದ ಪ್ರಾರಂಭವಾಗುತ್ತಿತ್ತು ಮತ್ತು ಪ್ರತಿ ರಾತ್ರಿ ತುಳಸಿ ಕಟ್ಟೆಯ ಮೇಲೆ ಬೆಳಗಿದ ದೀಪದೊಂದಿಗೆ ಕೊನೆಯಾಗುತ್ತಿತ್ತು. ಹಳ್ಳಿಯ ಮಧ್ಯದಲ್ಲಿ ಒಂದು ಹಳೆಯ ಶಿವ ದೇವಾಲಯವಿತ್ತು. ಅಲ್ಲಿ ಭಕ್ತಿಯ ಹರಿವು ಸಜೀವವಾಗಿ ಹರಿಯುತ್ತಿತ್ತು. ಇದೇ ದೇವಾಲಯದ ಮುಖ್ಯ ಸೇವಕರು ರಮೇಶ್ ಮತ್ತು ಅವರ ಪತ್ನಿ ಸತ್ಯವತಿ. ಅವರು ರಮೇಶ್ನ ಅರ್ಧಾಂಗಿನಿ ಮಾತ್ರವಲ್ಲದೆ ಅವರ ಧಾರ್ಮಿಕ ಮಾರ್ಗದ ಸಂಗಾತಿಯೂ ಆಗಿದ್ದರು. ರಮೇಶ್ ಸರಳ ಹೃದಯದ, ಶಾಂತ ಸ್ವಭಾವದ ಮತ್ತು ಶಾಂತಿಯಿಂದ ತುಂಬಿದ ವ್ಯಕ್ತಿ. ಅವರು ಇದೇ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಇಡೀ ಜೀವನವನ್ನು ಶಿವನ ಸೇವೆಗೆ ಮೀಸಲಿಟ್ಟಿದ್ದರು. ದೇವಸ್ಥಾನದ ಸೇವೆಯನ್ನು ದೇವರ ಆರಾಧನೆ ಎಂದು ಪರಿಗಣಿಸಿದ್ದರು. ಪ್ರತಿದಿನ ಬೆಳಿಗ್ಗೆ ಎಲ್ಲರಿಗಿಂತ ಮೊದಲು ಎದ್ದು ಶಿವಲಿಂಗಕ್ಕೆ ಸ್ನಾನ ಮಾಡಿಸಿ, ಮಂತ್ರ ಪಠಿಸಿ, ಭಸ್ಮ ಲೇಪನ, ಆರತಿ ಮತ್ತು ನಂತರ ಹಳ್ಳಿಯ ಜನರಿಗೆ ಸೇವೆ ಮಾಡುವುದು ಅವರ ದಿನಚರಿಯಾಗಿತ್ತು.
ಅವರಿಗೆ ಧರ್ಮವು ಕೇವಲ ಒಂದು ಪ್ರದರ್ಶನವಾಗಿರಲಿಲ್ಲ, ಅದು ಒಂದು ಆಂತರಿಕ ಶಿಸ್ತಾಗಿತ್ತು. ಅದೇ ರೀತಿ ಸತ್ಯವತಿ ತನ್ನ ಹೆಸರಿಗೆ ತಕ್ಕಂತೆ ಸತ್ಯ ಮತ್ತು ನಿಷ್ಠೆಯ ಸಜೀವ ಪ್ರತಿಮೆಯಾಗಿದ್ದರು. ಅವರು ಹೆಚ್ಚು ಮಾತನಾಡುತ್ತಿರಲಿಲ್ಲ, ಆದರೆ ಅವರ ಮೌನ ಭಕ್ತಿಯು ಹಳ್ಳಿಯ ಮಹಿಳೆಯರಿಗೆ ಪ್ರೇರಣೆಯಾಗಿತ್ತು. ಒಂದು ದಿನ ಪ್ರತಿದಿನದಂತೆ ರಮೇಶ್ ಬೆಳಗಿನ ಪೂಜೆಯನ್ನು ಮುಗಿಸಿದರು. ಆದರೆ ಅದೇ ದಿನ ಮಧ್ಯಾಹ್ನ ಅವರು ಹತ್ತಿರದ ಕೊಳದಿಂದ ನೀರು ತರಲು ಹೋದಾಗ ಇದ್ದಕ್ಕಿದ್ದಂತೆ ಅವರಿಗೆ ತಲೆ ಸುತ್ತಿದಂತಾಯಿತು. ಗ್ರಾಮಸ್ಥರು ಓಡಿಬಂದು ಅವರನ್ನು ಹಿಡಿದರು. ಆದರೆ ಅಲ್ಲಿಗೆ ತಡವಾಗಿತ್ತು. ರಮೇಶ್ ನೀರಿನ ದಡದಲ್ಲೇ ಕೊನೆಯುಸಿರೆಳೆದರು. ಹಳ್ಳಿಯೇ ಸ್ತಬ್ಧವಾದಂತೆ ಕಂಡಿತು. ಶಿವಪುರದ ಗಾಳಿ ಭಾರವಾಗಿತ್ತು. ದೇವಾಲಯದ ಗಂಟೆಗಳು ಮೌನವಾದವು. ವರ್ಷಗಳಿಂದ ಅವರ ಹಿಂದೆ ನೆರಳಿನಂತೆ ಇದ್ದ ಸತ್ಯವತಿ ಈಗ ತನ್ನದೇ ಜೀವನದ ನೆರಳಾಗಿಬಿಟ್ಟಿದ್ದರು. ರಮೇಶ್ ಅವರ ಮರಣವು ಸತ್ಯವತಿಯನ್ನು ಒಳಗಿನಿಂದ ಮುರಿದು ಹಾಕಿತ್ತು. ಆದರೆ ಅವರ ಕಣ್ಣುಗಳಲ್ಲಿ ಕಣ್ಣೀರು ಇರಲಿಲ್ಲ, ಕೇವಲ ಒಂದು ಶಾಂತ ಮೌನವಿತ್ತು, ಆಳವಾದ ಮತ್ತು ಅಸಹನೀಯ. ರಮೇಶ್ ಕೇವಲ ತನ್ನವರಲ್ಲ, ಇಡೀ ಹಳ್ಳಿಯವರೆಂದು ಅವರಿಗೆ ಗೊತ್ತಿತ್ತು. ಆದರೆ ದುಃಖ ವೈಯಕ್ತಿಕವಾದಾಗ ಅದು ಜನಸಂದಣಿಯಲ್ಲಿಯೂ ಒಬ್ಬಂಟಿಯಾಗಿರುತ್ತದೆ. ಸತ್ಯವತಿ ಪ್ರತಿದಿನ ದೇವಾಲಯಕ್ಕೆ ಹೋಗುತ್ತಿದ್ದರು. ಆದರೆ ಈಗ ಅಲ್ಲಿ ಶಿವನ ಜೊತೆಗೆ ರಮೇಶ್ ಅವರನ್ನು ಅನುಭವಿಸುತ್ತಿದ್ದರು. ಎಲ್ಲಿ ಅವರು ಹೂಗಳನ್ನು ಅಲಂಕರಿಸುತ್ತಿದ್ದರು, ಅಲ್ಲಿ ಈಗ ಶೂನ್ಯತೆ ಇತ್ತು. ಎಲ್ಲಿ ದೀಪ ಉರಿಯುತ್ತಿತ್ತೋ ಈಗ ಅದರ ಜ್ವಾಲೆ ನಡುಗಿದಂತೆ ಕಾಣುತ್ತಿತ್ತು. ರಮೇಶ್ ಅವರ ಮರಣದ ನಂತರ ಶಿವಪುರ ನಿಂತುಹೋದಂತೆ ಕಂಡಿತು. ಪ್ರತಿ ಬೆಳಿಗ್ಗೆ ದೇವಾಲಯದ ಗಂಟೆಗಳಿಂದ ಪ್ರತಿಧ್ವನಿಸುತ್ತಿದ್ದ ಸ್ಥಳದಲ್ಲಿ ಈಗ ಒಂದು ಭಾರವಾದ, ಮಂಕಾದ ಮೌನ ಆವರಿಸಿತು. ಗ್ರಾಮಸ್ಥರ ಕಣ್ಣುಗಳಲ್ಲಿ ಕಣ್ಣೀರು ಮಾತ್ರವಲ್ಲ, ಒಂದು ಪ್ರಶ್ನೆಯೂ ಇತ್ತು. ಈಗ ದೇವಾಲಯದ ಸೇವೆ ಯಾರು ಮಾಡುತ್ತಾರೆ? ರಮೇಶ್ ಅವರ ನೆನಪು ಹೀಗೆಯೇ ಅಳಿದುಹೋಗುತ್ತದೆಯೇ? ಸತ್ಯವತಿ ಬಹಳಷ್ಟು ಸಹಿಸಿಕೊಂಡಿದ್ದರು. ಆದರೆ ಒಂದು ವಿಷಯವನ್ನು ಅವರು ಎಂದಿಗೂ ಬಿಡಲಿಲ್ಲ: ದೇವಾಲಯಕ್ಕೆ ಹೋಗುವುದು. ಅವರು ಈಗಲೂ ಪ್ರತಿದಿನ ಹೋಗುತ್ತಿದ್ದರು. ಹೂಗಳನ್ನು ಅಲಂಕರಿಸುತ್ತಿದ್ದರು, ದೀಪವನ್ನು ಬೆಳಗಿಸುತ್ತಿದ್ದರು. ಆದರೆ ಒಂದು ದಿನ ದೇವಾಲಯದ ಮುಂದೆ ನಿಂತು ಅವರು ಕಣ್ಣು ಮುಚ್ಚಿ ಶಿವನನ್ನು ಪ್ರಾರ್ಥಿಸಿದರು.
ದೇವರೇ, ನನ್ನ ಭಕ್ತಿ ನಿಜವಾಗಿದ್ದರೆ ಈ ದೇವಾಲಯದ ಸೇವೆ ಯಾರು ಮಾಡಬೇಕೆಂದು ನನಗೆ ತೋರಿಸು. ನನ್ನ ರಮೇಶ್ ಅವರನ್ನು ಮರೆತು ಬಿಡಬೇಕೇ? ಮತ್ತು ಅದೇ ರಾತ್ರಿ ಸತ್ಯವತಿಗೆ ಒಂದು ಕನಸು ಬಿತ್ತು. ಕನಸಿನಲ್ಲಿ ಅವರು ರಮೇಶ್ ಅವರನ್ನು ನೋಡಿದರು. ಅದೇ ಶಾಂತ ಮುಖ, ಅದೇ ಭಸ್ಮದಿಂದ ಅಲಂಕೃತವಾದ ಹಣೆಯ, ಅದೇ ಕಣ್ಣುಗಳಲ್ಲಿನ ಕರುಣೆ. ಅವರು ಸತ್ಯವತಿಯ ಕಡೆಗೆ ನೋಡಿ ಹೇಳಿದರು, ನಾನು ದೇಹವನ್ನು ತೊರೆದಿದ್ದೇನೆ, ಆದರೆ ನನ್ನ ಆತ್ಮ ಈಗಲೂ ಇಲ್ಲಿದೆ. ನನ್ನ ಸೇವೆ ಈಗ ಇಲ್ಲಿ ನಡೆಯಬೇಕು. ನಂತರ ಒಂದು ಜ್ಯೋತಿ ಪ್ರಕಟವಾಯಿತು ಮತ್ತು ಅದರಲ್ಲಿ ಶಿವ ಪ್ರಕಟವಾದರು. ಅವರು ಹೇಳಿದರು, ದೇಹ ಧರ್ಮದಲ್ಲಿ ನಿರತರಾದವರ ಧರ್ಮದ ರೂಪವೇ. ಶ್ರದ್ಧೆಯಿಂದ ಮಾಡಿದರೆ ಮೃತರ ಆತ್ಮದ ಪೂಜೆಯು ಭಕ್ತಿಯ ರೂಪವಾಗಬಹುದು. ಕನಸು ಮುರಿದಾಗ ಸತ್ಯವತಿಯ ಕಣ್ಣುಗಳಲ್ಲಿ ಹೊಸ ದೃಢತೆ ಇತ್ತು. ಸತ್ಯವತಿ ಮರುದಿನ ಬೆಳಿಗ್ಗೆ ಹಳ್ಳಿಯ ಪಂಚಾಯತಿಯನ್ನು ಕರೆದರು. ಅವರ ಧ್ವನಿಯಲ್ಲಿ ಒಂದು ಅದ್ಭುತ ಶಕ್ತಿ ಇತ್ತು. ನಂತರ ಅವರು ಗ್ರಾಮಸ್ಥರಿಗೆ ಹೇಳಿದರು, ರಮೇಶ್ ಈಗ ಇಲ್ಲ, ಆದರೆ ಅವರ ಸೇವೆ, ಅವರ ಜೀವನ ಇದು ಹಳ್ಳಿಯ ಸಂಪತ್ತು. ನಾವು ಇದನ್ನು ಅಳಿಸಿಬಿಡಬೇಕೇ? ಹಳ್ಳಿಯ ವೃದ್ಧರು, ಮಕ್ಕಳು, ಮಹಿಳೆಯರು ಎಲ್ಲರೂ ಒಂದೇ ಧ್ವನಿಯಲ್ಲಿ ಸಮ್ಮತಿಸಿದರು. ರಮೇಶ್ ಅವರ ಪ್ರತಿಮೆಯನ್ನು ನಿರ್ಮಿಸಿ ಅದನ್ನು ದೇವಾಲಯದ ಆವರಣದಲ್ಲಿ ಒಂದು ಪವಿತ್ರ ಸ್ಥಳದಲ್ಲಿ ಸ್ಥಾಪಿಸಲು ನಿರ್ಧರಿಸಲಾಯಿತು. ಕೆಲವರು ವಿರೋಧಿಸಿದರು, ಮೃತ ವ್ಯಕ್ತಿಯ ಪೂಜೆ ಮಾಡುವುದು ಧರ್ಮಸಮ್ಮತವೇ? ಆದರೆ ಸತ್ಯವತಿ ಒಂದು ವಾಕ್ಯವನ್ನು ಮಾತ್ರ ಹೇಳಿದರು, ಯಾರು ಜೀವನ ಪರ್ಯಂತ ದೇವರ ಸೇವೆ ಮಾಡುತ್ತಾರೋ ಅವರ ಅಪವಿತ್ರವಾಗಬಹುದೇ? ಸ್ನೇಹಿತರೆ, ನಂತರ ಹಳ್ಳಿಯ ಒಬ್ಬ ವೃದ್ಧ ಶಿಲ್ಪಿ, ರಮೇಶ್ ಅವರ ಬಾಲ್ಯದ ಸ್ನೇಹಿತ, ಈ ಜವಾಬ್ದಾರಿಯನ್ನು ವಹಿಸಿಕೊಂಡರು. ವಾರಗಳ ಶ್ರಮ, ಸಂಕಲ್ಪ ಮತ್ತು ಕಣ್ಣೀರಿನೊಂದಿಗೆ ರಮೇಶ್ ಧ್ಯಾನಮಗ್ನ ಭಂಗಿಯಲ್ಲಿ ಕುಳಿತಿರುವ ಒಂದು ಮೂರ್ತಿಯನ್ನು ನಿರ್ಮಿಸಲಾಯಿತು. ಕೈಯಲ್ಲಿ ರುದ್ರಾಕ್ಷಿ ಮಾಲೆ ಮತ್ತು ಮುಖದಲ್ಲಿ ಅದೇ ದೈವಿಕತೆ ಇತ್ತು. ಮೂರ್ತಿಯನ್ನು ತಂದ ದಿನ ಸತ್ಯವತಿ ತಮ್ಮ ಕೈಗಳಿಂದ ಅದರ ಮೇಲೆ ಗಂಗಾಜಲವನ್ನು ಚಿಮುಕಿಸಿ, ಬಿಳಿ ವಸ್ತ್ರವನ್ನು ಹಾಕಿ ಅದನ್ನು ಆಸನದ ಮೇಲೆ ಇರಿಸಿದರು. ಇಡೀ ಹಳ್ಳಿ ಸೇರಿ ರಮೇಶ್ ಅವರ ಪೂಜಾ ದಿನವನ್ನು ಪ್ರಾರಂಭಿಸಿತು. ಪ್ರತಿ ಸೋಮವಾರ ದೇವಾಲಯದಲ್ಲಿ ಶಿವನ ಪೂಜೆಯ ನಂತರ ರಮೇಶ್ ಅವರ ಮೂರ್ತಿಯ ಮುಂದೆ ದೀಪವನ್ನು ಬೆಳಗಿಸಲಾಗುತ್ತಿತ್ತು. ಸತ್ಯವತಿ ಅಲ್ಲಿ ಕುಳಿತು ರಮೇಶ್ ಜಪಿಸುತ್ತಿದ್ದ ಅದೇ ಮಂತ್ರಗಳನ್ನು ಜಪಿಸುತ್ತಿದ್ದರು. ನಿಧಾನವಾಗಿ ಜನರು ತಮ್ಮ ಸಮಸ್ಯೆಗಳನ್ನು ಅಲ್ಲಿಗೆ ತರಲು ಪ್ರಾರಂಭಿಸಿದರು ಮತ್ತು ಆಶ್ಚರ್ಯಕರವಾಗಿ ಅವರಿಗೆ ಪರಿಹಾರವೂ ಸಿಗತೊಡಗಿತು. ಮಕ್ಕಳು ಅವರ ಮೂರ್ತಿಯ ಮುಂದೆ ಓದಲು ಪ್ರಾರಂಭಿಸಿದರು. ರೈತರು ಬೀಜ ಬಿತ್ತುವ ಮೊದಲು ಅವರ ಪಾದಗಳನ್ನು ಮುಟ್ಟುತ್ತಿದ್ದರು ಮತ್ತು ಮಹಿಳೆಯರು ಅವರ ಪ್ರತಿಮೆಯ ಬಳಿ ಕುಳಿತು ತಮ್ಮ ದುಃಖಗಳನ್ನು ಹಂಚಿಕೊಳ್ಳುತ್ತಿದ್ದರು. ಸ್ನೇಹಿತರೆ, ಈಗ ಪ್ರಶ್ನೆ ಏನೆಂದರೆ, ಇದು ಮೂರ್ತಿ ಪೂಜೆಯಾಗಿದೆಯೇ? ಇದು ಸರಿಯೇ? ಧರ್ಮದಲ್ಲಿ ಮೃತ ವ್ಯಕ್ತಿಯ ಪೂಜೆ ಮಾನ್ಯವೇ? ಒಂದು ದಿನ ಕೆಲವು ವೃದ್ಧರು ಮತ್ತು ಹಳ್ಳಿಯ ಶಾಸ್ತ್ರಜ್ಞ ಬ್ರಾಹ್ಮಣರು ಒಟ್ಟು ಸೇರಿದರು. ಅವರಲ್ಲಿ ಪ್ರಮುಖರಾಗಿದ್ದವರು ಪಂಡಿತ ಸೋಮದತ್ತರು. ಅವರನ್ನು ವರ್ಷಗಳಿಂದ ಹಳ್ಳಿಯ ಧರ್ಮಾಚಾರ್ಯರೆಂದು ಪರಿಗಣಿಸಲಾಗಿತ್ತು. ಅವರು ಧ್ವನಿ ಎತ್ತಿದರು, ಸತ್ಯವತಿ ಮಾಡುತ್ತಿರುವ ಈ ಪೂಜೆ ಧರ್ಮಸಮ್ಮತವೇ? ಯಾವುದೇ ಮೃತ ಪುರುಷನ ಮೂರ್ತಿಯನ್ನು ಮಾಡಿ ಅದರ ಆರಾಧನೆ ಮಾಡಬಹುದೇ? ಇದು ಧರ್ಮಕ್ಕೆ ಅವಮಾನವಲ್ಲವೇ? ಈ ವಿಚಾರ ನಿಧಾನವಾಗಿ ಹಳ್ಳಿಯಲ್ಲಿ ಚರ್ಚೆಯ ರೂಪ ಪಡೆಯಿತು. ಹಳ್ಳಿ ಎರಡು ಭಾಗಗಳಾಗಿ ವಿಭಜನೆಯಾಯಿತು. ಈಗ ಶಿವಪುರದಲ್ಲಿ ಎರಡು ಅಭಿಪ್ರಾಯಗಳಿದ್ದವು. ಶ್ರಾದ್ದ ಪಕ್ಷದವರು ರಮೇಶ್ ಅವರ ಜೀವನವು ಅವರಿಗೆ ಸ್ಫೂರ್ತಿ ನೀಡಿದೆ ಎಂದು ನಂಬಿದ್ದರು. ಅವರು ಹಳ್ಳಿಯ ನೀರಿನ ಸಮಸ್ಯೆಯನ್ನು ಬಗೆಹರಿಸಿದ್ದರು, ಹಸಿದವರಿಗೆ ಊಟ ನೀಡಿದ್ದರು ಮತ್ತು ಶಿವಭಕ್ತಿಯಲ್ಲಿ ನಿರತರಾಗಿದ್ದರು. ಅಂತಹ ಪುರುಷನಿಗೆ ಗೌರವ ಸಿಗಬೇಕು ಎಂದು ಅವರು ಹೇಳಿದರು. ಇನ್ನೊಂದು ಶಾಸ್ತ್ರ ಪಕ್ಷದವರು, ನಾವು ವೇದಗಳಲ್ಲಿ ಎಲ್ಲಿಯೂ ಮೃತ ಪುರುಷರ ಮೂರ್ತಿಯನ್ನು ಮಾಡಿ ಪೂಜಿಸಬೇಕೆಂದು ಓದಿಲ್ಲ ಎಂದು ಹೇಳಿದರು. ಶ್ರಾದ್ದ ಪಿಂಡದಾನ ಇರುತ್ತದೆ, ಆದರೆ ಪೂಜೆ ಕೇವಲ ದೇವರದ್ದೇ ಆಗಿರಬೇಕು. ಸತ್ಯವತಿ ಈಗ ವಿರೋಧವನ್ನು ಎದುರಿಸಬೇಕಾಯಿತು. ಜನರು ದೇವಾಲಯಕ್ಕೆ ಬರುವುದು ಕಡಿಮೆಯಾಯಿತು. ಕೆಲವರು ಹಿಂದಗಡೆಯಿಂದ, ಇವರು ತಮ್ಮ ಗಂಡನನ್ನು ದೇವರನ್ನಾಗಿ ಮಾಡುತ್ತಿದ್ದಾರೆ, ಇದು ಅಧರ್ಮವೆಂದು ಹೇಳಲಾಗುತ್ತದೆಯೇ ಎಂದು ಹೇಳತೊಡಗಿದರು. ಒಂದು ದಿನ ಪಂಚಾಯತಿ ಮೂಲಕ ಅವರಿಗೆ ದೇವಾಲಯದ ಪೂಜೆಯನ್ನು ನಿಲ್ಲಿಸುವಂತೆ ನಿರ್ದೇಶನವೂ ನೀಡಲಾಯಿತು. ಸತ್ಯವತಿ ಮೌನವಾಗಿದ್ದರು. ಆದರೆ ಅವರ ಮನಸ್ಸಿನಲ್ಲಿ ಒಂದು ಸಂಕಟ ಉರಿಯುತ್ತಿತ್ತು. ನಿಸ್ವಾರ್ಥ ಶ್ರದ್ಧೆಯು ಧರ್ಮಕ್ಕೆ ವಿರುದ್ಧವಾಗಬಹುದೇ? ಒಂದು ದಿನ ಪಂಡಿತ ಸೋಮದತ್ತರು ಧರ್ಮಶಾಸ್ತ್ರಗಳ ಕೆಲವು ಭಾಗಗಳನ್ನು ಓದಿ ಹೇಳಿದರು. ದೇವರುಗಳ ಪೂಜೆಯು ಧರ್ಮದ ಮೂಲವಾಗಿದೆ. ಪಿತೃಗಳ ಸೇವೆ ಕೇವಲ ಫಲ ಕೊಡುವ ಕರ್ಮವಾಗಿದೆ. Garuda Purana ದ ಪ್ರಕಾರ ಮೃತಾತ್ಮದ ಆರಾಧನೆಯಿಂದ ವ್ಯಕ್ತಿ ಮೋಹಿತನಾಗಬಹುದು, ಆದರೆ ಧರ್ಮವನ್ನು ಪಡೆಯಲು ಸಾಧ್ಯವಿಲ್ಲ. ಅವರು ಹೇಳಿದರು, ಈ ಪೂಜೆ ಮೋಹ, ಭಕ್ತಿಯಲ್ಲ. ಇದು ಪ್ರೀತಿ, ಸಂಪ್ರದಾಯವಲ್ಲ. ಸತ್ಯವತಿಯ ಶ್ರದ್ಧೆ ಇದೆ, ಆದರೆ ಧರ್ಮ ಅದಕ್ಕಿಂತ ದೊಡ್ಡದು. ಆದರೆ ಆಗ ಕೆಲವು ಯುವಕರು ಎದ್ದು ನಿಂತರು. ಅವರಲ್ಲಿ ಒಬ್ಬ, ಪಂಡಿತರೇ, ನಾವು ಸಂತರುಗಳ ಸಮಾಧಿಗಳ ಮೇಲೆ ಹೂಗಳನ್ನು ಇಟ್ಟಾಗ, ನಾವು ತುಳಸಿದಾಸ, ಕಬೀರ ಅವರ ಮೂರ್ತಿಯನ್ನು ಮಾಡಿ ಪೂಜಿಸಿದಾಗ ಅದು ಏಕೆ ಅಧರ್ಮ ಎನಿಸುವುದಿಲ್ಲ? ರಮೇಶ್ ತಮ್ಮ ಜೀವನದಲ್ಲಿ ದೇವರಂತೆ ಕೆಲಸ ಮಾಡಿದರು. ಅವರಿಗೆ ಗೌರವ ನೀಡುವುದು ಅಪವಿತ್ರವೇ? ಸಭೆಯಲ್ಲಿ ಮೌನ ಆವರಿಸಿತು. ಮಿತ್ರರೇ, ಈ ಚರ್ಚೆ ಕೇವಲ ಧರ್ಮ ಅಥವಾ ಅಧರ್ಮದ ಬಗ್ಗೆ ಇರಲಿಲ್ಲ. ಬದಲಾಗಿ ಇದು ಒಂದು ಪ್ರಶ್ನೆಯಾಗಿ ಬಿಟ್ಟಿತು. ಧರ್ಮ ಕೇವಲ ಶಾಸ್ತ್ರಗಳ ವ್ಯಾಖ್ಯಾನವೇ? ಅದು ಸಮಾಜದ ಭಾವನೆಗಿಂತ ದೊಡ್ಡದೇ? ಶ್ರದ್ಧೆಗೆ ಯಾವುದೇ ಸ್ಥಾನವಿಲ್ಲವೇ? ಹಳ್ಳಿ ಈಗ ಈ ಒಂದು ವಿಚಿತ್ರ ಗೊಂದಲದಲ್ಲಿ ಸಿಲುಕಿಕೊಂಡಿತು. ಕೊನೆಯಲ್ಲಿ ಪಂಚಾಯತಿ ಈ ವಿಷಯದ ಮೇಲೆ ಅಂತಿಮ ನಿರ್ಧಾರವನ್ನು ಒಬ್ಬ ದೊಡ್ಡ ಜ್ಞಾನಿ ಋಷಿಯ ಸಮ್ಮತಿಯೊಂದಿಗೆ ಮಾತ್ರ ತೆಗೆದುಕೊಳ್ಳಬಹುದು ಎಂದು ನಿರ್ಧರಿಸಿತು. ಮತ್ತು ಆಗ ಒಂದು ಧರ್ಮಸಭೆಯನ್ನು ಕರೆದು ಹತ್ತಿರದ ವನದಲ್ಲಿ ತಪಸ್ಸು ಮಾಡುತ್ತಿದ್ದ ಒಬ್ಬ ಪ್ರಾಚೀನ ಋಷಿ ಮಹರ್ಷಿಯನ್ನು ಆಹ್ವಾನಿಸಬೇಕೆಂದು ಪ್ರಸ್ತಾಪಿಸಲಾಯಿತು. ಮರುದಿನ ಧರ್ಮಸಭೆಯನ್ನು ಆಯೋಜಿಸಲಾಯಿತು. ಪಂಚಾಯತಿ ಆಲದ ಮರದ ಕೆಳಗೆ ಒಂದು ಭವ್ಯ ಧರ್ಮಸಭೆಯನ್ನು ಘೋಷಿಸಲಾಯಿತು. ಹಳ್ಳಿಯ ಪ್ರಮುಖ ಬ್ರಾಹ್ಮಣರು, ಪಂಡಿತರು, ಗೋತ್ರವನ್ನು ತಿಳಿದವರು ಮತ್ತು ಶಾಸ್ತ್ರಗಳಲ್ಲಿ ನಿಪುಣ ವಿದ್ವಾಂಸರು ಆ ದಿನ ಒಟ್ಟು ಸೇರಿದರು. ಸತ್ಯವತಿಯನ್ನು ಸಹ ಕರೆಯಲಾಯಿತು. ಅವರು ಶಾಂತ ಮತ್ತು ದೃಢವಾಗಿ ಬಂದರು. ಸಭೆ ಪ್ರಾರಂಭವಾಯಿತು. ಪುರೋಹಿತರು ಮತ್ತು ಪಂಡಿತರು ಧರ್ಮಶಾಸ್ತ್ರಗಳ ಉದಾಹರಣೆಗಳನ್ನು ನೀಡಿದರು. ಅವರು ಹೇಳಿದರು, ಶ್ರಾದ್ದ ಮೃತರಾಗಿದ್ದವರಿಗೆ ಇರುತ್ತದೆ. ಪೂಜೆ ಕೇವಲ ದೇವರುಗಳಿಗೆ ಇರುತ್ತದೆ. ನಾವು ಪ್ರತಿಯೊಬ್ಬ ಮೃತಾತ್ಮದ ಪೂಜೆ ಮಾಡಿದರೆ ಧರ್ಮದ ಗಡಿಗಳು ಮುರಿಯುತ್ತವೆ. ಶ್ರದ್ಧೆ ಮುಖ್ಯ, ಆದರೆ ವಿಧಿವಿಧಾನದ ಪಾಲನೆ ಅದಕ್ಕಿಂತ ದೊಡ್ಡದು. ಸಭೆ ಗಂಭೀರವಾಗಿತ್ತು. ಸತ್ಯವತಿ ಮೌನವಾಗಿದ್ದರು. ಅವರ ಅನುಭವ ಸತ್ಯ ಎಂದು ಅವರಿಗೆ ತಿಳಿದಿತ್ತು. ಆದರೆ ಅದರ ಉತ್ತರ ಗ್ರಂಥಗಳಲ್ಲಿ ಅಲ್ಲ, ಅನುಭವಗಳಲ್ಲಿತ್ತು. ಸಂಜೆಯ ಸಮಯವಾಗಿತ್ತು. ಸಭೆಯಲ್ಲಿ ಚರ್ಚೆ ಉತ್ತುಂಗದಲ್ಲಿತ್ತು. ಆಗ ಒಬ್ಬ ವೃದ್ಧ ಪುರುಷ, ನಿಧಾನವಾಗಿ ಸಭೆಯನ್ನು ಪ್ರವೇಶಿಸಿದರು. ಜನರು ಅವರನ್ನು ನೋಡಿದ ತಕ್ಷಣ ಎದ್ದು ನಿಂತರು. ಮಹರ್ಷಿಗಳು ಸ್ವತಃ ಆಗಮಿಸಿದ್ದರು. ಋಷಿಗಳು ಕಣ್ಣು ಮುಚ್ಚಿ ಕೆಲವು ಕ್ಷಣ ಮೌನವಾಗಿದ್ದರು. ನಂತರ ಹೇಳಿದರು, ಪದಗಳ ಅರ್ಥ ಕೇವಲ ವ್ಯಾಕರಣದಲ್ಲಿ ಇರುವುದಿಲ್ಲ. ಧರ್ಮ ಕೇವಲ ಗ್ರಂಥಗಳ ನೆರಳಲ್ಲ, ಅದು ಜೀವನದ ಗುಣಗಳಲ್ಲಿ ಅಡಗಿದೆ. ರಮೇಶ್ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲ. ಅವರು ಒಬ್ಬ ಶಿವಭಕ್ತರಾಗಿದ್ದರು. ತಮ್ಮ ಜೀವನವನ್ನು ಸಮಾಜ, ಧರ್ಮ ಮತ್ತು ಸೇವೆಗೆ ಅರ್ಪಿಸಿದ್ದರು. ಅವರ ಪೂಜೆ ದೇವರ ಪೂಜೆ ಅಲ್ಲ, ಅದು ಧರ್ಮದ ಸ್ಮರಣೆಯಾಗಿದೆ. ಮಿತ್ರರೇ, ಸಭೆಯಲ್ಲಿ ಮೌನ ಆವರಿಸಿತು. ಋಷಿಗಳು ಮುಂದುವರೆದು ಹೇಳಿದರು, ನಾವು ವಸಿಷ್ಠ, ವಿಶ್ವಾಮಿತ್ರ, ತುಳಸಿದಾಸ ಅವರ ಮೂರ್ತಿಗಳಿಗೆ ಗೌರವ ನೀಡಿದಾಗ ಅದು ದೇವರ ಪೂಜೆಯೇ? ಇಲ್ಲ, ಅದು ಆದರ್ಶದ ಆರಾಧನೆ. ರಮೇಶ್ ಅವರ ಪೂಜೆಯೂ ಅದೇ ಆದರ್ಶದ ಪೂಜೆ. ತ್ಯಾಗ, ಸೇವೆ ಮತ್ತು ಭಕ್ತಿ. ಶ್ರದ್ಧೆ ನಿಜವಾಗಿದ್ದರೆ ಅದು ವಿಧಿಯ ದಾಸಿಯಲ್ಲ, ಧರ್ಮದ ಜನನಿಯಾಗಿಬಿಡುತ್ತದೆ. ಸಭೆಯಲ್ಲಿ ಕುಳಿತಿದ್ದ ಜನರು ಈಗ ಮೌನವಾಗಿದ್ದರು. ವಿವಾದ ಮುಗಿದಿತ್ತು. ಬ್ರಾಹ್ಮಣರು ತಮ್ಮ ಶಾಸ್ತ್ರಗಳನ್ನು ಮುಚ್ಚಿದರು. ಹಳ್ಳಿಯ ಮುಖ್ಯಸ್ಥ ಕೈಜೋಡಿಸಿ ಸತ್ಯವತಿಯವರನ್ನು ಕ್ಷಮೆಯಾಚಿಸಿದರು. ಸತ್ಯವತಿಯ ಕಣ್ಣುಗಳಲ್ಲಿ ಕಣ್ಣೀರು ಇತ್ತು. ಆದರೆ ಆ ಕಣ್ಣೀರು ಈಗ ಒಬ್ಬಂಟಿತನದಿಂದಲ್ಲ, ಗೌರವ ಮತ್ತು ಸತ್ಯದ ವಿಜಯದ್ದಾಗಿತ್ತು. Garuda Purana ವು ಮರಣ, ಆತ್ಮ, ಕರ್ಮ ಮತ್ತು ಮೋಕ್ಷದ ಮೇಲೆ ಆಳವಾದ ಬೆಳಕು ಚೆಲ್ಲುತ್ತದೆ. ಈ ಪ್ರಶ್ನೆಗೆ ಬಹಳ ಸ್ಪಷ್ಟತೆ ಮತ್ತು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಉತ್ತರ ನೀಡುತ್ತದೆ. Garuda Purana ಹೇಳುತ್ತದೆ, ಮರಣ ಸಂಭವಿಸಿದ ತಕ್ಷಣ ಆತ್ಮವು ದೇಹವನ್ನು ತೊರೆಯುತ್ತದೆ. ದೇಹವು ಕೇವಲ ಐದು ಅಂಶಗಳಿಂದ ಮಾಡಲ್ಪಟ್ಟ ಕವಚವಾಗಿ ಉಳಿಯುತ್ತದೆ. ಆ ದೇಹದ ಪೂಜೆ ಮಾಡುವುದು ಕೇವಲ ಮಣ್ಣು, ನೀರು, ಗಾಳಿ, ಬೆಂಕಿ ಮತ್ತು ಆಕಾಶದ ಪೂಜೆ ಮಾಡಿದಂತೆ. ಮರಣದ ನಂತರ ಆತ್ಮವು ಯಮಲೋಕಕ್ಕೆ ಪ್ರಯಾಣಿಸುತ್ತದೆ. ಕರ್ಮಗಳ ಪ್ರಕಾರ ಅದು ಪಿತೃಲೋಕದಲ್ಲಿ ಸ್ಥಾನ ಪಡೆಯುತ್ತದೆ. ಆದ್ದರಿಂದ ಅವರ ಪೂಜೆಯನ್ನು ಪಿತೃ ರೂಪದಲ್ಲಿ ಮಾಡಲಾಗುತ್ತದೆ, ವೈಯಕ್ತಿಕ ರೂಪದಲ್ಲಿ ಅಲ್ಲ. ಈ ಪೂಜೆಯನ್ನು ನಿರ್ದಿಷ್ಟ ದಿನಾಂಕಗಳಲ್ಲಿ, ಉದಾಹರಣೆಗೆ ಶ್ರಾದ್ದ, ಅಮಾವಾಸ್ಯೆ, ಪಿತೃಪಕ್ಷದಲ್ಲಿ ಮಾಡಲಾಗುತ್ತದೆ. ಪ್ರತಿದಿನ ಮೂರ್ತಿಗಳು ಅಥವಾ ಚಿತ್ರಗಳ ಮೂಲಕ ಅಲ್ಲ. ಜೊತೆಗೆ Garuda Purana ದಲ್ಲಿ ಉಲ್ಲೇಖವಿದೆ, ಮೃತ ವ್ಯಕ್ತಿಯ ಮೂರ್ತಿ ಅಥವಾ ಚಿತ್ರವನ್ನು ಇಟ್ಟುಕೊಂಡು ಪ್ರತಿದಿನ ಪೂಜೆ ಮಾಡುವುದರಿಂದ ಆತ್ಮವು ಆ ಲೋಕದಲ್ಲಿ ಮುಂದೆ ಸಾಗಲು ಸಾಧ್ಯವಿಲ್ಲ ಮತ್ತು ಅದಕ್ಕೆ ಮೋಹ ಉಂಟಾಗುತ್ತದೆ. ಇದರಿಂದ ಅದು ಪ್ರೇತ ಯೋನಿಯಲ್ಲಿ ಸಿಕ್ಕಿಹಾಕಿಕೊಳ್ಳಬಹುದು. Garuda Purana ಮತ್ತು ಇತರ ಧರ್ಮ ಗ್ರಂಥಗಳ ಪ್ರಕಾರ ಪೂರ್ವಜರನ್ನು ಪ್ರಸನ್ನಗೊಳಿಸುವ ಸರಿಯಾದ ಮಾರ್ಗ ಶ್ರಾದ್ದ ಕರ್ಮ, ಪಿಂಡದಾನ, ತರ್ಪಣ ಮತ್ತು ಬ್ರಾಹ್ಮಣ ಭೋಜನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.